ಪ್ರತಿ ವರ್ಷವೂ ಜನವರಿ ಮೂರನೇ ವರ್ಷ ಜನವರಿ ತಿಂಗಳಲ್ಲಿ ಜನವರಿ ಸಂಕ್ರಾಂತಿ ಹಬ್ಬ ಆದ 8 ದಿವಸದಲ್ಲಿ ನಾನು ಒಟ್ಟಿನ ಜನವರಿ ಒಳಗೆ ನಮ್ಮಮ್ಮನ ಸೇವೆನ ಮಾಡಿಕೊಂಡು ಅದ್ದೂರಿಯಾಗಿ ಭಕ್ತಾದಿಗಳು ಬರ್ತಾರೆ, ಅದ್ದೂರಿಯಾಗಿ ಸಪೋರ್ಟ್ ಜನ ಸಪೋರ್ಟ್ ಮಾಡ್ತಾರೆ, ಭಕ್ತಾದಿಗಳು ಬರ್ತಾರೆ, ಕೈ ಜೋಡಿಸ್ತಾರೆ, ಸಾವಿರಾರು ಜನಕ್ಕೆ ಅನುದಾನ ಐತೆ. ಅಮ್ಮನ ಮೆರವಣಿಗೆ ಉತ್ಸವ ಎಲ್ಲ ಇತ್ಯಾದಿ ಎಲ್ಲ ಜೋರಾಗೈತೆ. ವರ್ಷ ಪ್ರತಿ ವರ್ಷನೂ ವರ್ಷ ವರ್ಷ ತಾಯಿ ಮುಂದುವರ್ಕೊಂಡು ಭಕ್ತಾದಿಗಳನ್ನ ಮುಂದುವರ್ಸ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಿ ನಡ್ಕೊಂಡು
2 ವರ್ಷದಿಂದ ಬರ್ತಾ ಇದ್ದೀರಾ. ತಾಯಿ ನಿಮಗೆಲ್ಲ ಒಳ್ಳೇದು ಮಾಡಿದಾಳೆ, ಮಾಡಿದ್ದಾರೆ. ಪ್ರತಿ ವಾರನೂ ಬರ್ತೀರಾ? ಮೊನ್ನೆ ಒಂದು ಉತ್ಸವ ಆಯಿತು, ಉತ್ಸವಕ್ಕೆ ಬಂದ್ರಾ ನೀವು? ಬಂದಿದ್ರಾ? ಹಳೇವೂರಮ್ಮ ತಾಯಿ ಸನ್ನಿಧಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಮ್ಮ?
ಒಂದು 3 ವರ್ಷ ಆಯಿತು ಇವರು ಇಲ್ಲಿ ಮಾಡಕ್ಕೆ ಹಿಡಿದು, ಅವಾಗಿಂದ ಬರ್ತೀವಿ.
ತಾಯಿ ನಂಬದ ಮೇಲೆ. ಸ್ವಾಮಿ ನಮಸ್ತೆ.
ನಮಸ್ತೆ.
ತಮ್ಮೂರು?
ತಮ್ಮೂರು ಸಾತ್ನೂರು.
ಸಾತ್ನೂರು. ಎಷ್ಟು ವರ್ಷದಿಂದ ಇದ್ದೀರಾ ಇದು? ಹಂಗಾಗಿ ಪ್ರತಿ ವರ್ಷವೂ ಒಂದು ಒಳ್ಳೆ ಉತ್ಸವನೂ ಕೂಡ ಮಾಡ್ತಾರೆ ಇಲ್ಲಿ, ಹರಸೇವೆ ಮಾಡಿ.
ಏ ಮಣಿ, ಅವರು ತಮಟೆಯವರು ದೇವ್ರು ನೋಡ್ತಾರೆ. ಏ ಮಣಿ, ಅವರು ತಮಟೆಯವರು ದೇವ್ರು ನೋಡ್ತಾರೆ ಕಳ್ಸು. ಶುಕ್ರವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ, ಹಬ್ಬ ಹುಣ್ಣಿಮೆಯಲ್ಲಿ ಮಾಡ್ಕೊಳ್ತಾ ಇದ್ದೀವಿ ಸ್ವಾಮಿ. ನಮ್ಮ ಸೇವೆ ಮಾಡ್ಕೊಳ್ತಾ ಇದ್ದೀವಿ. ಬಂದಂಥ ಭಕ್ತಾದಿಗಳಿಗೂ, ತಾಯಿಯವ್ರು ನಂಬಿದಂಥ ಭಕ್ತಾದಿಗಳಿಗೂ ದಾರಿ ಕೊಡ್ತಾವಳೆ, ಒಳ್ಳೆ ಮಾರ್ಗ ಕೊಡ್ತಾವಳೆ. ಅವರು ಏನೇ ತೊಂದರೆಗಳಿದ್ರು ಬಗೆಹರಿಸ್ತಾವಳೆ.